Never argue with the fools because they take you their level and beat you there. ಯಾವತ್ತೂ ಮೂರ್ಖರ ಜೊತೆ ವಾದ ಮಾಡ್ಲಿಕ್ಕೆ ಇಳಿಬಾರ್ದು. ಹಾಗಾದ್ರೆ ಅವರು ಅವ್ರ ಲೆವೆಲ್ಗೆ ಕರ್ಕೊಂಡೋಗಿ ನಿಮ್ಗೆ ಪೆಟ್ಟು ಕೊಡ್ತಾರೆ. ಬನ್ನಿ, ಇವತ್ತು ಇಂಥದೇ ಒಂದು ಅರ್ಥ ಇರುವಂತ ಕಥೆಯನ್ನ ನಾನು ನಿಮ್ ಬಳಿ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ Divya Huilgol, life coach. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಂದು ದಿನ ಕಾಡಿನ ಮಧ್ಯೆ ಹುಲಿ ಮತ್ತೆ ಕತ್ತೆ ಭೇಟಿಯಾಗ್ತವೆ. ದಾರಿ ಮಧ್ಯೆ ಸಾಕ್ತಾ ಕತ್ತೆ ಹೇಳುತ್ತೆ, ಇಲ್ಲಿರುವ ಹುಲ್ಲು ನೀಲಿ ಬಣ್ಣದ್ದು ಅಂತ. ಅದಕ್ಕೆ ಹುಲಿ ಹೇಳುತ್ತೆ, ಇಲ್ಲ ಇಲ್ಲ, ಹುಲ್ಲು ಇರೋದು ಹಚ್ಚ ಹಸಿರಿನ ಬಣ್ಣ ಅಂತ. ಕತ್ತೆ ನಿಲ್ಸೋದೇ ಇಲ್ಲ, ಮತ್ತೆ ವಾದ ಮಾಡುತ್ತೆ, ಇಲ್ಲ ಅದು ನೀಲಿ ಬಣ್ಣದ್ದೇ ಅಂತ. ಹುಲಿಯು ಕೂಡ ಒಪ್ಕೊಳ್ಳೋದಿಲ್ಲ, ಇಲ್ಲ ಇದು ಹಸಿರು ಬಣ್ಣನೇ ಅಂತ ಹೀಗೆ ವಾದ ಮಾಡ್ತವೆ. ಕಡೆಗೆ ಒಂದು ತೀರ್ಮಾನಕ್ಕೆ ಬರ್ತವೆ, ನಾವಿಬ್ರಲ್ಲ, ನಮ್ಮ ಕಾಡಿನ ರಾಜ ಸಿಂಹನೇ ಇದನ್ನ ತೀರ್ಮಾನಿಸ್ಲಿ ಅಂತ. ಈಗ ಹುಲಿ ಮತ್ತೆ ಕತ್ತೆ ಕಾಡಿನ ರಾಜ ಸಿಂಹನ ಭೇಟಿ ಆಗ್ತಾರೆ. ನಡೆದಂತ ವಾದ ವಿವಾದಗಳನ್ನ ಹೇಳ್ತಾರೆ. ಆಗ ಸಿಂಹ ಬಹಳ ಯೋಚನೆ ಮಾಡಿ ನಗ್ತಾ ಒಂದು ತೀರ್ಮಾನಕ್ಕೆ ಬರುತ್ತೆ. ಕತ್ತೆ ಹೇಳಿದ್ದೆ ಸರಿ, ಹುಲ್ಲು ನೀಲಿನೇ ಇರೋದು ಅಂತ ಹೇಳುತ್ತೆ. ಆಗ ಕತ್ತೆ ಹೇಳುತ್ತೆ, ಹೌದು ನಾನೇ ಸರಿ, ಹಾಗಾಗಿ ಹುಲಿಗೆ ನೀವೇನಾದ್ರೂ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿ ಸಿಂಹದ ಬಳಿ ಕೇಳುತ್ತೆ. ಈಗ ಸಿಂಹ ಜಾಣತನದಿಂದ ಒಂದು ತೀರ್ಮಾನವನ್ನ ಕೊಡುತ್ತೆ. ಏನಂದ್ರೆ, ಹುಲಿ ಇವತ್ತಿಂದ 6 ತಿಂಗಳ ಕಾಲ ಕತ್ತೆಯ ಜೊತೆಗೆ ಮಾತನಾಡಬಾರ್ದು, ಇದೇ ನಿನಗೆ ಶಿಕ್ಷೆ ಅಂತ ಹೇಳಿ ಕಳಿಸುತ್ತೆ. ಈಗ ಕತ್ತೆ ಬಹಳನೇ ಖುಷಿ ಪಡುತ್ತೆ, ನಾನೇ ಸರಿ, ನಾನೇ ಬುದ್ಧಿವಂತ ಅಂತ ಹೇಳಿ ನಗ್ತಾ ಅಲ್ಲಿಂದ ಹೊರಡುತ್ತೆ. ಇದರಿಂದ ಬೇಜಾರ್ಗೊಂಡ ಹುಲಿ ಕೇಳುತ್ತೆ, ನೀನು ಕಾಡಿನ ರಾಜ ಆಗಿ ಯಾಕೆ ಇಂಥ ತಪ್ಪು ತೀರ್ಮಾನವನ್ನ ಕೊಟ್ರಿ, ಹುಲ್ಲಿರೋದು ಹಸಿರಲ್ವಾ ಅಂತ. ಸಿಂಹ ಹೇಳುತ್ತೆ, ಹೌದು ಹುಲ್ಲು ಹಸಿರೇ, ನೀ ಯಾರು? ಹುಲಿ, ಅದು ಕತ್ತೆ, ನಿನ್ನ ವಾದ ಕತ್ತೆಯ ಜೊತೆಗೆ ವ್ಯರ್ಥ, ಯಾವತ್ತು ಮೂರ್ಖರ ಜೊತೆಗೆ ವಾದ ಮಾಡ್ಲಿಕ್ಕೆ ಹೋಗ್ಬಾರ್ದು, ಅದು ವ್ಯರ್ಥ ಸಮಯ ಅಂತ ಹೇಳಿ ಹೇಳುತ್ತೆ. ಸ್ನೇಹಿತರೆ, ಎಷ್ಟು ನಿಜ ಅಲ್ವಾ ಈ ಕತೆ? ಎಷ್ಟೋ ಬಾರಿ ನಮಗೂ ಕೂಡ ಇಂಥ ಅನುಭವಗಳು ಜೀವನದಲ್ಲಿ ಆಗೇ ಇರುತ್ತೆ. ಎಷ್ಟೋ ಸಾರಿ ನಾವು ವಾದ ವಿವಾದಕ್ಕೆ ಇಳಿತೀವಿ. ಅದು ಒಂದು ರಾಜಕಾರಣದ ವಿಚಾರಕ್ಕಾಗಿರ್ಬೋದು, ಒಂದು ಧರ್ಮದ ವಿಚಾರಕ್ಕಾಗಿರ್ಬೋದು. ಎಷ್ಟೋ ಸಾರಿ ಸಣ್ಣ ಪುಟ್ಟ ಕಾಮನ್ ಸೆನ್ಸ್ ವಿಚಾರಕ್ಕೇನೆ ನಾವು ಮೂರ್ಖರ ಜೊತೆಗೆ ವಾದಕ್ಕಿಳಿತೀವಿ. ಆದ್ರೆ ನಾವು ಅದರಿಂದ ಜಯಗಳಿಸ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಮೂರ್ಖರ ವಾದ, ಅವರ ಮೊಂಡು ವಾದಗಳು ನಿಲ್ಲೋದೇ ಇಲ್ಲ. ಹಾಗಾಗಿ ಸ್ನೇಹಿತರೆ, ಮುಂದಿನ ಸರಿ ನಿಮ್ಗೂ ಇಂಥ ಒಂದು ಅನುಭವ ಆದಾಗ ಈ ಕತ್ತೆಯ ಕಥೆಯನ್ನ ನೆನಪಿಸ್ಕೊಳ್ಳಿ. ಯಾವತ್ತು ಮೂರ್ಖರ ಜೊತೆಗೆ ವಾದ ಮಾಡದೇ ಇರೋದೇ ಜಾಣತನ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.